ನಮಸ್ಕಾರ ಆ್ಯಂಡ್ ಮೊದಲನೇದಾಗಿ ಓಂ ಶೂಮ್ ನನ್ನ ಡೆಬ್ಯೂ ಸಿನ್ಮಾ ಈಗ ಏನು ಮೂರು ಗೀತೆ ಸಾಂಗ್ಸ್ ರಿಲೀಸ್ ಆಗಿದೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಒಂದು ಡೆಬ್ಯೂ ಸಿನಿಮಾಗೆ ಇಷ್ಟೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿರಲಿಲ್ಲ ಅದೊಂದು ತುಂಬ ಖುಷಿ ಇದೆ ಆ್ಯಂಡ್ ಇದಕ್ಕೆ ಮೀಡಿಯಾದವರಾಗಲಿ ಆ್ಯಂಡ್ ಡಿಜಿಟಲ್ ಪ್ರಮೋಟರ್ಸ್ ಆ್ಯಂಡ್ ಲಿರಿಕಲ್ ಸಾಂಗ್ಸ್ ಆ್ಯಂಡ್ ಸಾಂಗ್ ಕಂಪೋಸ್ ವಿಜಯ ಅಲ್ಲಿ ಸರ್ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಏಕೆಂದ್ರೆ ಒಂದು ಸಿನ್ಮಾ ಫಸ್ಟ್ ಡಿ ಪ್ಯೂಲಿ ಇಷ್ಟೆಲ್ಲ ಒಳ್ಳೆ ರೆಸ್ಪಾನ್ಸ್ ನನಗಾಗ್ಲಿ ಆಗಲಿ ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ರಿಗೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ಟಾಕಿಂಗ್ ಅಬೌಟ್ ಸಿನ್ಮಾ ಇದೇ ಐದನೇ ತಾರೀಕು ಥಿಯೇಟರ್ಸಲ್ಲಿ ಇದ್ದೀವಿ ಆ್ಯಂಡ್ ಕಂಟೆಂಟ್ ಅಂದರೆ ಒಂದು ಅತಿಯಾಗಿ ದುಡ್ಡಿಟ್ಟಿರೋ ಪೇರೆಂಟ್ಸು ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದೊಂದು ಕಂಟೆಂಟ್ ಇದೆ ಆ್ಯಂಡ್ ಸಿಂಗಲ್ ಪೇರೆಂಟ್ ಇದ್ರೆ ಒಬ್ಬ ತಂದೆ ಇದ್ದಿರೋ ಮಗಳನ್ನ ಎಷ್ಟು ಕಷ್ಟಪಟ್ಟು ಒಂದು ತಾಯಿ ಸಾಕಿರ್ತಾರೆ ಅದೊಂದು ಕಂಟೆಂಟ್ ಇದೆ ಅಂಡ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಂದು ಗಂಡು ಮಗು ಹುಟ್ಟಿದ್ರೆ ಯಾವ ಥರ ಬೆಳೆಸಿರ್ತಾರೆ ಈ ಲವ್ ಅನ್ನೋದೊಂದು ಸಬ್ಜೆಕ್ಟ್ ಅದರಲ್ಲಿ ಬಿದ್ದಾಗ ಯಾವುದೆಲ್ಲ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ ಅದರಿಂದ ಆಚೆ ಹೆಂಗ್ ಬರ್ತಾರೆ ಅನ್ನೋದು ಒಂದು ಸಿನಿಮಾ ಇದೆ ಅಪೂರ್ವ ಮೇಡಮ್ ನಂಗೆ ವೇದಿಕೆಗೆ ಸೆಪ್ಟೆಂಬರ್ ಐದನೇ ತಾರೀಕು ತೆರೆ ಮೇಲೆ ಬರ್ತಾ ಇದೀವಿ ಡಿಸ್ಟ್ರಿಬ್ಯೂಟರ್ ಬಂದ್ರೆ ವಿಜಯ್ ಸಿನಿಮಾಸ್ ಅವರು ಮಾಡ್ತೇವೆ ದಯವಿಟ್ಟು ಎಲ್ರು ಥಿಯೇಟರ್ ಐದನೇ ತಾರೀಕು ಬಂತು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ದುಬೈಗೆ ಒಂದು ತ್ರೀ ಮಂತ್ಸ್ ಇಂಟರ್ನ್ಶಿಪ್ ಮಾಡಿದ್ದೀನಿ ದುಬೈಲಿ ಶೋಭಾ ಅವ್ರಿಗೆ ಮಾಡಿದ್ದೀನಿ ಹಾಂ ಬಿಸ್ನೆಸ್ ಮ್ಯಾಮ್ ಬಿಸ್ನೆಸ್ ನಂದು ಪ್ರೊಫೆಷನ್ನ ಸಿನಿಮಾ ನನ್ನ ಪ್ಯಾಷನ್ನ ಯಾವ್ದ್ರ ಮ್ಯಾಮ್ ಸಿನ್ಮಾಲ ಮ್ಯಾಮ್ ಅದು ಪ್ರೊಡ್ಯೂಸರು ಮತ್ತೆ ಡೈರೆಕ್ಟರ್ ಧೈರ್ಯಮ್ಮಲ್ಲಿ ಹಾಕಿದ್ದಾರೆ ಸರ್ ನಂದು ಹೇಳ್ದು ಸರ್ ಪ್ರೊಫೆಷನ್ ಅಂತ ಬಂದರೆ ನಾನು ಬಿಸ್ನೆಸ್ಸು ಸರ್ ಪ್ಯಾಷನ್ ಅಂತ ಬಂದಾಗ ಸಿನ್ಮಾ ಮಾಡಿದ್ದೀನಿ ಆ್ಯಂಡ್ ಕೆಲವೊಂದು ಫಸ್ಟ್ ಸಿನಿಮಾ ಅಲ್ವಾ ಸರ್ ಇನ್ನೂ ಸ್ವಲ್ಪ ಸ್ವಲ್ಪ ಕಲಿತಾನೆ ಸರ್ ಮುಂದೆ ಖಂಡಿತ ಎಲ್ಲ ಕಲ್ತ್ಕೊತೀನಿ ಸರ್ ತಮ್ಮ ಇನ್ನೊಬ್ಬರ್ ಎಲ್ಲರಿಗೂ ನಮಸ್ತೆ ಸೆಪ್ಟೆಂಬರ್ ಐದಕ್ಕೆ ಆಗ್ತಿದೆ ವಿಜಯ್ ಶ್ರೀನಿವಾಸ್ ಅವರು ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಸಿನಿಮಾ ಆಲ್ಮೋಸ್ಟ್ ನಮಗೆ ಇವಾಗ ಮೂರ್ ಸಾಂಗ್ ನಾವು ರಿಲೀಸ್ ಮಾಡಿದ್ವಿ ಒಂದು ನಾಗೇಂದ್ರ ಪ್ರಸಾದ್ ಸರ್ ಬಂದಿದ್ರು ಕಾತೋರ್ ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದ್ದು ತುಂಬಾ ಜನಕ್ಕೆ ಇಷ್ಟ ಆಗಿದೆ ಜೊತೆಗೆ ನಾವು ಲಾಸ್ಟ್ ಬಿಟ್ ನೋಡಿದ್ವಿ ಅದು ಶಿವಮ್ ಸಾಂಗ್ ಅಲ್ಲಿ ಇಡೀ ಸಾಂಗ್ ಸಂಸ್ಕೃತದಲ್ಲಿದೆ ಎನ್ ಎಂ ಕೀರಾವಣಿ ಅವರ ಅಸ್ಟೆಂಟ್ ಒಬ್ರು ಶ್ರೀರಾಮ್ ತಪಸ್ವಿ ಅಂತ ಅವ್ರು ಬರೆದಿದ್ದಾರೆ ಮ್ಯೂಸಿಕ್ ಮಾಡ್ಕೊಂಡ್ರು ನನ್ನ ಮ್ಯೂಸಿಕ್ ಸಂಗೀತ ನಿರ್ದೇಶಕರು ವಿಜಯ್ ವಿಜಯ ಸರ್ ಜೊತೆಯಲ್ಲಿ ಇನ್ನೊಂದು ಸಾಂಗು ಸೆಪ್ಟೆಂಬರ್ ಒಂದಕ್ಕೆ ಲೂಸ್ ಮದ ಯೋಗಿ ಅವರು ಲಾಂಚ್ ಮಾಡ್ತಾ ಇದ್ದಾರೆ ಇನ್ನೊಂದು ಡುಯೆಟ್ ಸಾಂಗ್ ಅದ್ ಬಿಟ್ಟು ಇದು ಹೊರತುಪಡಿಸಿ ಸಿನಿಮಾ ಒಂದು ಪಕ್ಕ ಆಕ್ಷನ್ ವಿತ್ ಲವ್ ಸಬ್ಜೆಕ್ಟ್ ಜೊತೆಯಲ್ಲಿ ಒಂದು ಮೆಸೇಜ್ ಓರಿಯಂಟೆಡ್ ಸಬ್ಜೆಕ್ಟ್ ಇಡೀ ಸಿನಿಮಾ ಒಂದು ತಾಯಿ ಸಿಂಗಲ್ ಪೇರೆಂಟ್ಸ್ ಆಗಿರೋಳು ಅಥವಾ ತನ್ನ ಗಂಡ ತೀರೋದ್ ಮೇಲೆ ಮನೇಲಿರುವಂತ ಮಗಳನ್ನ ಸಾಕೋಕೆ ಏನೆಲ್ಲಾ ಜವಾಬ್ದಾರಿ ಅಥವಾ ರಿಸ್ಕ್ ಅನ್ನ ಅನ್ನೋದ್ರ ಮೇಲೆ ಪ್ಲೇ ಮಾಡಿದ್ವಿ ಇನ್ ಕೇಸ್ ಆ ಜವಾಬ್ದಾರಿ ಜವಾಬ್ದಾರಿಯಲ್ಲಿ ಎಲ್ಲೋ ಮಿಸ್ ಆಯ್ತು ಅಂದ್ರೆ ಮಗಳು ದಾರಿ ತಪ್ಪಿದ್ಲು ಅಥವಾ ಲವ್ ಅನ್ನೋ ಒಂದು ಕಾರಣ ಬಿದ್ಲು ಅಂದಾಗ ಅದನ್ನ ಅದರಿಂದ ಹೊರಗಡೆ ತರ್ಸಕ್ಕೆ ತಾಯಿ ಏನೆಲ್ಲ ಕಷ್ಟ ಪಡ್ತಾಳೆ ಜೊತೆ ನಾವು ತುಂಬಾ ಫ್ಯಾಮಿಲಿಗಳಲ್ಲಿ ನೋಡಿದಿವಿ ಇವಾಗ ಸಿಂಗಲ್ ಪೇರೆಂಟ್ಸ್ ಗಳು ಪ್ರಾಬ್ಲಮ್ ಏನಿದೆ ತನ್ನ ಮನೇಲಿ ಒಂದು ಹೆಣ್ಮಗಳು ಅಥವಾ ಮಗಳು ಇಟ್ಕೊಂಡಾಗ ಅವಳನ್ನ ಸಾಕೋದಿಕ್ಕೆ ಅಥವಾ ನೋಡೋದಕ್ಕೆ ನೋಡ್ಕೊಳ್ಳೋದಿಕ್ಕೆ ಓದ್ಸೋದಕ್ಕೆ ಏನೆಲ್ಲ ಕಷ್ಟ ಪ್ರಯತ್ನ ಪಡ್ತಾಳೆ ಅನ್ನೋದ್ರ ಜೊತೆಯಲ್ಲಿ ಈ ಕಥೆನ ಹೋಗಿದ್ವಿ ಪ್ರಸ್ತುತ ಸಮಾಜದಲ್ಲಿ ಏನೆಲ್ಲ ಪ್ರೆಸೆಂಟ್ ಇಶ್ಯೂಗಳು ನಡೀತಾ ಇದೆ ಒಂದಿಷ್ಟು ಈ ಮೊಬೈಲ್ ಇಂದ ಏನೆಲ್ಲ ಆಗ್ತಾ ಇದೆ ಯಂಗ್ ಜನರೇಷನ್ ಗೆ ಅದು ಬೇಸಿಕಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಹಾಯ್ ಅಂತ ಮೆಸೇಜ್ ಬರುತ್ತೆ ವಾಟ್ಸಪ್ ಅಥವಾ ಮೆಸೇಜ್ ಅಲ್ಲಿ ಆ ಮೆಸೇಜ್ ರಿಪ್ಲೈ ಮಾಡಿದ ನಂತರದಲ್ಲಿ ಚಾಟ್ ಅಲ್ಲಿ ಏನೆಲ್ಲ ನಡೆಯುತ್ತೆ ಕೊನೆ ಸ್ಟೇಷನ್ ತನಕ ಹೋಗಿ ನಿಂತ್ಕೊಳ್ತಾರೆ ಅನ್ನೋದ್ರ ಮೇಲೆ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂತ ಕತೆ ಸೆಪ್ಟೆಂಬರ್ ಐದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲ ಸಿನಿಮಾ ಸುನೀತ್ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಿದ್ರೆ ಹೇಳಕ್ ಇಷ್ಟಪಡ್ತೀನಿ ಜೊತೆಲಿ ಸರ್ ಸಿನಿಮಾಗಳನ್ನ ನೋಡಿ ಒಂದಿಷ್ಟು ಇನ್ಸ್ಪೈರ್ ಆದವರು ಲಾಸ್ಟ್ ಒಂದು ಸರಳ ಪ್ರೇಮ ಕಥೆ ಆಗಿರ್ಬೋದು ಚಮಕ್ ಆಗಿರ್ಬೋದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಆಗಿರೋದು ಇದೆಲ್ಲ ನಾನ್ ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ ಸಿಂಪಲ್ ಕಾಲೇಜ್ ಫೈನಲ್ ಇಯರ್ ಡಿಗ್ರಿ ಇದ್ದಾಗ ಸರ್ ಸ್ವಲ್ಪ ಅಲ್ಲೆಲ್ಲ ಇದೀವಿ ಜಾಸ್ತಿ ಏನ್ ವಯಸ್ಸಾಗಿಲ್ಲ ಹ್ಮ್ ಸೂಪರ್ ಸರ್ ಹೇಗಾದ್ರೆ ಚಿಕ್ಕ ಹುಡುಗ ಹೇಳಿದೆ ಸರ್ ಕಾಲೇಜಲ್ಲಿ ಅಲ್ಲಿ ಇದ್ದಾಗ ನೋಡಿದ್ರು ಡಿಗ್ರಿ ಇಯರ್ ಮಾಡ್ತಾ ಇದ್ದೀವಿ ಆಗ ತುಂಬಾ ಇಷ್ಟ ಆಗಿದ್ದಂತ ಸಿನಿಮಾ ಒಂದ್ ಹತ್ತು ಸತಿ ನೋಡಿದ್ವಿ ಕೂತ್ಕೊಂಡು ಥಿಯೇಟರ್ ಅಲ್ಲೇ ಸರ್ ಇಡೀ ಕಾಲೇಜ್ ಒಂದ್ ಅರವತ್ತು ಎಪ್ಪತ್ತು ಜನ ಕರ್ಕೊಂಡು ಹಾಕೊಂಡು ಹೋಗಿ ನೋಡಿದಂತ ಸಿನಿಮಾ ಇವತ್ತು ನನ್ ಸಿನಿಮಾ ಟ್ರೈಲರ್ ಲಾಂಚ್ ಬಂದಿದ್ದು ತುಂಬಾ ಖುಷಿ ಆಗ್ತದೆ ಸರ್ ಒಂದ್ ಸೆಕೆಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಮೊದ್ಲಿಗೆ ಈ ಸಿನಿಮಾ ಬಗ್ಗೆ ಆಲ್ರೆಡಿ ಸಾಕು ಮಾತ್ರ ಬಿಟ್ಟಿದ್ರಿ ತುಂಬಾ ಸಲ ಇದು ಟ್ರೈಲರ್ ರಿಲೀಸ್ ಇವೆಂಟ್ ಆಗಿರೋದ್ರಿಂದ ಮತ್ತೆ ಎಲ್ಲರೂ ಥ್ಯಾಂಕ್ ಯು ಇನ್ನೂ ಐದನೇ ತಾರೀಕು ಸಿನ್ಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಸಿನಿಮಾ ಬಗ್ಗೆ ನಿರ್ದೇಶಕರ ಸಂಪೂರ್ಣವಾಗಿ ಹೇಳಿದ್ದಾರೆ ಎಲ್ಲರೂ ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಸಿನಿಮಾ ರಿಲೀಸ್ ಆದಾಗಲೂ ಇದೇ ಥರ ಎಲ್ಲರೂ ಬಂದು ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಕೇಳ್ಕೊತೀನಿ ಹಾಗೆ ಸುನೀಲ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದಕ್ಕೆ ಈವೆಂಟ್ಗೆ ಬಂದಿದ್ದು ಥ್ಯಾಂಕ್ ಯು ಸೊ ಮಚ್ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಹೀರೋಗೆ ಮೂರು ಜನಕ್ಕೂ ತುಂಬ ಒಳ್ಳೆಯದಾಗಲಿ ಹಾಗೆ ನನಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೊ ಮಚ್ ಜೈ ಜೈ ಕರ್ನಾಟಕ ಐದು ಡಿಸೆಂಬರ್ ರಿಲೀಸ್ ಆಗ್ತಿದೆ ಬರ್ತಾರೆ ಅವ್ರಿಗೆ ಹೇಗ್ ಕರಿಬೇಕಂದ್ರೆ ಹಿರಿಯ ನಟಿ ಅಪೂರ್ವ ಅವರು ಬಂದಿದ್ದಾರೆ ಅಂತ ಅಂತ ಅನ್ಕೊಂಡೆ ಬಟ್ ಬಹಳಷ್ಟು ಅನುಭವವನ್ನ ಪಡ್ಕೊಂಡಿರುವಂತ ನಟಿ ಅಪೂರ್ವ ಅವರು ಹೌದು ಬಹಳಷ್ಟು ಅಪೂರ್ವಗಳ ಅನುಭವದ ಜೊತೆ ಕಿರಿಯ ನಟಿ ಅಂತ ಹೇಳ್ಬೇಕು ನಾವು ಸೊ ಮ್ಯಾಮ್ ಓವರ್ ಟು ಯು ಎಲ್ಲರಿಗೂ ನಮಸ್ಕಾರ ನಿಮ್ಮನ್ನ ಈ ಮಟ್ಟಕ್ಕೆ ತುಂಬಿ ಹಾಲಲ್ಲಿ ನೋಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ ಇದೇ ರೀತಿ ನಮ್ಮ ಸಿನ್ಮಾನು ಜನಗಳು ಥಿಯೇಟ್ರಿಗೆ ಬಂದು ನೋಡಲಿ ಅಂತ ನಿಮ್ಮ ಮೂಲಕ ಅವರಲ್ಲಿ ಕೇಳ್ಕೊತೀನಿ ನೀವೆಲ್ಲ ಏನು ರಿವ್ಯೂಸ್ ಕೊಡ್ತೀರೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ದಯವಿಟ್ಟು ಇದರಲ್ಲಿ ತುಂಬ ತಿಳ್ಕೊಳ್ಳೋ ವಿಷಯಗಳಿದೆ ಹಾಗಾಗಿ ಬಂದು ನೋಡಿ ನಮ್ಮ ಕನ್ನಡ ಜನಕ್ಕೆ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ ಮತ್ತು ನಮ್ಮ ಪಾತ್ರದ ಬಗ್ಗೆ ಹೇಳಬೇಕಂತಂದರೆ ಆಗಲಿ ತಂದೆ ಆಗಲಿ ಒಂದು ಒಳ್ಳೆ ಲೈಫ್ ಕೊಡಬೇಕು ಮಕ್ಕಳಿಗಿಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಅದನ್ನೇ ಮಾಡ್ತಾರೆ ಅದೇ ರೀತಿ ಮಕ್ಕಳು ಕೂಡ ಎಲ್ಲ ಒಂದ್ ಕಡೆ ಪ್ರೀತಿ ಅನ್ನೋದಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೆ ಬೀಳ್ತಾರೆ ಇದು ಎರಡನ್ನೂ ತೂಗಿಸ್ಕೊಂಡು ನೋಡುವಾಗ ಯಾರೇ ಆಗಿರಲಿ ವಿಷಯ ತಿಳ್ಕೊಂಡು ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ಎಂಕರೇಜ್ ಮಾಡಬೇಕೋ ಅಥವಾ ತಿಳುವಳಿಕೆ ಕೊಡಬೇಕೋ ಅದನ್ನ ಮಾಡಿದ್ರೆ ಒಳ್ಳೆಯದಾಗುತ್ತೆ ಇಲ್ಲಾಂದರೆ ತಾಯಿ ತಂದೆಯೇ ಆಗಿರಲಿ ಒಳ್ಳೇದು ಅಂತ ಹೋದ್ರು ಏನಾದ್ರು ಎಡವಟ್ಟಾದರೆ ಯಾವ ರೀತಿ ಆಗ್ಬೋದು ಅನ್ನೋದು ಈ ಪಾತ್ರದಲ್ಲಿ ಇದೆ ತುಂಬ ಚೆನ್ನಾಗಿದೆ ನಂಗೆ ತುಂಬ ಇಷ್ಟ ಆಯಿತು ಪಾತ್ರ ಅಲ್ವಿಂದ್ ಸರ್ ಥ್ಯಾಂಕ್ ಯು ಕೃಷ್ಣ ಸರ್ ಥ್ಯಾಂಕ್ ಯು ನಮ್ಮ ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ ನಿಮ್ಮ ಮೂಲಕ ಆಡಿಯನ್ಸ್ ಮೂಲಕ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಬಟ್ ತುಂಬ ಆಸೆ ಇತ್ತು ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕೇ ತುಂಬ ಇಷ್ಟ ಆಯಿತು ಲಾಸ್ಟ್ ಇಯರ್ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದೀನಿ ನಾನು ಇಷ್ಟ ಆಯಿತು ಬಟ್ ನನ್ನ ಕೈಲಿ ಈಗ ಅಂದರೆ ಈರೋ ಆಗಿ ಮಾಡೋ ಶಕ್ತಿ ಇಲ್ಲ ಅಂತ ಶಕ್ತಿ ಇಲ್ಲ ಅಂತಲ್ಲ ಈಗ ತಲೆ ಕಂಡುಕೊಂಡ್ರೆ ಜನಗಳು ಒಪ್ಪಲ್ಲ ಅಂದ್ಬಿಟ್ಟು ಅದನ್ನ ನನ್ನ ಮಗನ ಕೈಯಲ್ಲಿ ಮಾಡಿಸಿದ್ದೀನಿ ಮೊದಲಿಗೆ ಸಿನಿಮಾದ ಬಂದು ತುಂಬ ಪ್ರಾಕ್ಟಿಸೆಲ್ಲ ಮಾಡಿ ಚೆನ್ನಾಗಿ ಮಾಡಿಸಿದ್ದೀನಿ ಫಸ್ಟ್ ಸಿನಿಮಾ ಬರಬೇಕಾದ್ರೆ ಚೆನ್ನಾಗಿ ಬರಬೇಕು ಅಂತ ಉದ್ದೇಶ ಉದ್ದೇಶ ಇಟ್ಕೊಂಡೇ ಮಾಡಿದ್ದೀನಿ ಮತ್ತು ನನ್ನ ಮೂಡ್ ಸಾಂಗು ರಿಲೀಸ್ ಆಗಿದೆ ಅದರಲ್ಲಿ ಎಲ್ಲ ನನಗೆ ಮಾಧ್ಯಮ ತುಂಬ ಸಪೋರ್ಟ್ ಮಾಡಿದ್ರು ಅವರಿಂದ ನಾನು ಗೆದ್ದಿದ್ದೀನಿ ಅಂತ ನಾನು ಬಯಸ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಪ್ರಚಾರ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದಾರೆ ಯಾಕೆಂದರೆ ಇವತ್ತು ಒಂದು ಯಾವುದೇ ಒಂದು ಸಿನಿಮಾಗಲಿ ಏನಾದರೂ ಪ್ರಚಾರ ಇದ್ರೇ ಅದು ಮುಂದೆ ಇರೋದು ಈ ಮಾಧ್ಯಮದವ್ರು ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ ಅದಕ್ಕಿಂತ ನಾನು ಅವ್ರಿಗೆ ಫಸ್ಟು ಧನ್ಯವಾದ ಹೇಳ್ತಾ ಇದ್ದೀನಿ ಮತ್ತು ಈ ಕಾರ್ಯಕ್ರಮಕ್ಕೆ ಸುನೀಲ್ ಸರ್ ಬಂದು ನಮ್ಮ ಮೊದಲನೇ ಸಿನಿಮಾಗೆ ಅಂದರೆ ನನ್ನ ಮಗನ ಮೊದಲನೇ ಸಿನಿಮಾಗೆ ಬಂದು ಅವ್ರು ಆಶೀರ್ವಾದ ಮಾಡ್ತಾಯಿದ್ದಾರೆ ಅದಕ್ಕಿಂತ ನನಗೆ ಹೆಮ್ಮೆ ತುಂಬ ಇದೆ ನನಗೆ ನನ್ನ ಮಕ್ಕಳಿಂದ ರಾತ್ರಿ ಎಲ್ಲ ನನ್ನ ಮಗ ತೋರಿಸ್ತಾ ಇದ್ದೆ ನನಗೆ ಸರ್ ಸುನೀಲ್ ಸರ್ ಅಂತ ನಾನು ತುಂಬ ಇಷ್ಟ ಆಯಿತು ನನಗೆ ಅಂದರೆ ಮೊದಲನೇ ಸಿನಿಮಾದಲ್ಲಿ ತರಲ್ಲ ಒಬ್ಬರು ಬಂದು ನನಗೆ ಮಾತಾ ತುಂಬ ಆಶೀರ್ವಾದ ಆಗೋದು ನಮ್ಮ ಯಾವತ್ತೂ ಸಹನಿ ಸರ್ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್ ನನ್ನಿಂದ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಸರ್ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ನಾವು ಫಸ್ಟು ನಾವು ಒಂದು ಅನೌನ್ಸ್ ಮಾಡಿದಾಗ ಯಾವ ನಮ್ಮದು ಒಂದೇ ಇತ್ತು ಇವಾಗೊಂದು ಏಳು ಇದೆ ಪರವಾಗಿಲ್ಲ ಸರ್ ಯಾವ್ದು ಬಂದ್ರು ನನಗೊಂದು ಧೈರ್ಯ ಇದೆ ಮತ್ತು ಜನರ ಶಕ್ತಿ ಬೆಂಬಲ ಇದೆ ಕರ್ನಾಟಕದ ಕನ್ನಡ ಫಿಲಮ್ ಯಾಕೆಂದರೆ ನಂದು ಏನಂದರೆ ಇದು ಆ್ಯಕ್ಚುಲಿ ನಾನು ಮೂರು ಲ್ಯಾಂಗ್ವೇಜ್ ಮಾಡಿದ್ದೆ ಸರ್ ಸಿನಿಮಾ ಇದು ಅವ್ನು ಹೇಳಕ್ಕೆ ಬರಲಿಲ್ಲ ಭಯ ಬಿದ್ದ ಮಗ ಅದೇ ನಾನೇ ಹೇಳ್ತಾ ಇದ್ದೀನಿ ಮೂರು ಲ್ಯಾಂಗ್ವೇಜ್ ಮಾಡಾದ್ಮೇಲೆ ಮೂರು ಲ್ಯಾಂಗ್ವೇಜ್ ಮಾಡೋಕ್ಕೆ ಮಾಡಲೆಲ್ಲ ನಾವು ಯಾಕೆಂದ್ರೆ ನಾನು ದುಬೈಲಿದ್ದ ನಾನು ಡೈರೆಕ್ಟ್ ಸೇರ್ಕೊಂಡು ಎಲ್ಲ ಮಾಡಿದ್ದು ಬಂದಮೇಲೆ ಅವನು ನಾನು ಕನ್ನಡ ಬಿಟ್ಟು ಬೇರೆ ಮಾಡಿದ್ರೆ ನಾನು ರಿಲೀಸ್ ನಾನು ಎಲ್ಲೂ ಬರೋಲ್ಲ ಪ್ರೆಸ್ಪಿಟ್ಕೆಂದು ಮದ್ದೆ ಅವನು ಅದರಿಂದ ನಾನು ಕನ್ನಡದಲ್ಲೇ ಫಸ್ಟು ರಿಲೀಸ್ ಮಾಡ್ತಾಯಿದ್ದೀನಿ ಮುಂದೆ ಅದನ್ನು ಯಾರು ತೊಗೊಂಡು ಏನೋ ಗೊತ್ತಿಲ್ಲ ನನಗೆ ಬಟ್ ಕನ್ನಡದಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ ಸರ್ ಗೊತ್ತಿಲ್ಲ ಸರ್ ನನಗೆ ಅವ್ನು ಅವ್ನ ಇನ್ಸ್ಟ್ ಇಂಟ್ರೆಸ್ಟ್ ಇದ್ದರೆ ನಾನು ಮಾಡ್ತೀನಿ ಇಲ್ಲಾಂದ್ರೆ ಯಾರು ಬೇಕು ನಾನು ಅದನ್ನೇನು ನಾನು ಇಂಟ್ರೆಸ್ಟ್ ರಿಲೀಸ್ ಮಾಡಕ್ಕೆ ಹೋಗಲ್ಲ ಅವ್ನು ಕನ್ನಡ ಬಿಟ್ಟು ಬೇರೆ ಯಾರಾದರೆ ನಾನು ಮಾಡಲ್ಲ ಅಂತ ಹೇಳಿದ್ರು ಸರ್ ಅದಕ್ಕೋಸ್ಕರ ಸರ್ ಎಲ್ಲ ಹಾಕ್ಬಿಟ್ರಿ ಸರ್ ಸೆನ್ಸರ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಅವೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ ಯಾಕೆಂದ್ರೆ ಈಗ ಅವ್ನಿಗೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ ಅಂದರೆ ಅವ್ನಿಗೆ ಒಂದು ಇಷ್ಟ ಆದಿದ್ದೆ ನಾನು ಮಾಡ್ಬೇಕು ಬಟ್ ಅವ್ನು ಕನ್ನಡ ಬಿಟ್ಟು ನಾನು ಬೇರೆ ಮಾಡಲ್ಲ ಅಂದ್ಮೇಲೆ ನಾನು ಅವನಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಸರ್ ಕನ್ನಡದಲ್ಲಿ ಇರಲಿ ಸಾಕು ಅಂತ ಅವ್ನ ಮನ್ಸಿಗೆ ಬಂದಮೇಲೆ ಅವ್ನು ನೋಡೋಣ ಕನ್ನಡದಲ್ಲಿ ಈಗ ಕನ್ನಡ ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ ಬಟ್ ಎಲ್ಲ ಚೆನ್ನಾಗಿ ಬಂದಿದೆ ಬಟ್ ಅವ್ನು ಕನ್ನಡನೇ ಬೇಕು ಅಂತ ಹೇಳಿದ್ಮೇಲೆ ನಾನು ಅವ್ನಿಗೆ ಅವನ ಆಸೆ ನಾನು ನೆರವೇರಿಸಬೇಕು ಯಾಕೆ ಸುಮ್ಮನೆ ಫಸ್ಟ್ ಮಾಡ್ತಾನೆ ಮಾಡ್ಲಿ ಬಿಟ್ಟಿನಿ ಬಟ್ ಅವ್ನು ಹೇಳಕ್ಕೆ ಮಾತು ಅವನು ಹೇಳ್ಬೋದಾಗಿತ್ತು ಯಾಕೆ ಗೊತ್ತಿಲ್ಲ ನನಗೆ ಬಟ್ ನಾನು ಸರ್ ಗೊತ್ತಿಲ್ಲ ಸರ್ ಅದು ನನಗೆ ನಾನು ಕ್ಲಿಕ್ ಆದ್ರೆ ನಾನು ನೋಡ್ಬೇಕು ಏನ್ ಮಾಡ್ಬೇಕಂತ ಜೋರ ನನಗೆ ಗೊತ್ತಿಲ್ಲ ಫಸ್ಟ್ ಅವ್ನು ನೋಡ್ತೀನಿ ಅವ್ನು ಏನು ಏನ್ ಹೇಳಿದ್ನೋ ಅದ್ ಮಾಡಿದೀನಿ ಅವನ ಆಸೆ ಏನಿದೆಯೋ ಅದು ಮಾಡಿದ್ದೀನಿ ನಾನು ಹೇಳಿದೆ ಮೂರು ಲ್ಯಾಂಗ್ವೇಜ್ ಮಾಡೋಣಪ್ಪ ಅಂತಲೇ ಹೇಳಿದೆ ಇಲ್ಲ ಅವ್ನು ಏನೋ ಬೇಡ ಒಂದೇ ಲ್ಯಾಂಗ್ವೇಜ್ ಸಾಕು ನಾನು ಕನ್ನಡದಲ್ಲೇ ಮಾಡ್ತೀನಿ ಅಂತ ಹೇಳ್ದೆ ಸರಿ ಆಯ್ತಪ್ಪ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಸರ್ ಸೆಪ್ಟೆಂಬರ್ ಐದನೇ ತಾರೀಕು ರಾಜ್ಯಾದ್ಯಂತ ಓಂ ಶಿವಂ ಚಿತ್ರ ರಿಲೀಸ್ ಆಗ್ತದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಕನ್ನಡದ ಪ್ರೇಮಿ ಅವ್ನು ಕನ್ನಡಕ್ಕೋಸ್ಕರನೇ ನೋಡಿ ಎಲ್ಲ ಭಾಷೆ ಬಿಟ್ಟು ಅವ್ನು ಕನ್ನಡನೇ ಮಾಡ್ಬೇಕಂತ ಆಸೆ ಹೇಳಿ ದಯವಿಟ್ಟು ಬಂದು ಪ್ರೋತ್ಸಾಹ ಮಾಡಿ ಬಂದು ಸಿನಿಮಾ ನೋಡಿ ಕೇಳಿರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲಿಗೆ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆಲ್ರೆಡಿ ನಾ ನಮ್ಮ ಸಾಂಗ್ ರಿಲೀಸಿಗೆ ಬಂದಿದ್ರಿ ಎಲ್ಲರೂ ಎಲ್ಲರನ್ನು ನೋಡಿದ್ದೀನಿ ಸೊ ಇವತ್ತು ಕೂಡ ನಮ್ಮ ಟ್ರೈಲರ್ ಲಾಂಚ್ ಇವೆಂಟಿಗೆ ನೀವು ಬಂದಿದ್ದೀರಾ ತುಂಬ ಖುಷಿಯಾಯಿತು ನೀವು ನಮ್ಮ ಚಿತ್ರದ ಮೊದಲನೇ ಹೆಜ್ಜೆ ನಾವು ಯಾವಾಗ ಪ್ರಮೋಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ ಆವಾಗಿಂದಲೂ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಆ್ಯಂಡ್ ಈ ಕಾರ್ಯಕ್ರಮದಲ್ಲಿ ಅಂದರೆ ನನ್ನ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ಅಂತೇಳಿ ಒಬ್ಬರು ಡೈರೆಕ್ಟರ್ ಬಂದುಬಿಟ್ಟು ಇಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಮಾಡಿರೋದು ಸೊ ಅದು ಆ್ಯಕ್ಚುಲಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಆಗಿದೆ ಸೊ ಅದಕ್ಕೋಸ್ಕರಕ್ಕೋಸ್ಕರ ತುಂಬ ಖುಷಿಯಾಗುತ್ತೆ ಥ್ಯಾಂಕ್ ಯು ಸುನೀತ್ ಸರ್ ಥ್ಯಾಂಕ್ ಯು ಸೊ ಮಚ್ ನಿಮ್ಮ ಟೈಮಿಗೆ ಆ್ಯಂಡ್ ಈ ಚಿತ್ರದಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟ್ರನ್ನ ಮಾಡ್ತಾ ಇದ್ದೀನಿ ಈ ಕ್ಯಾರೆಕ್ಟರು ಭಾರ್ಗವ್ ಸರ್ ಹೀರೋ ಆಗಿ ಶಿವನ್ ಕ್ಯಾರೆಕ್ಟ್ರಲ್ಲಿ ಮಾಡ್ತಾ ಇದ್ದಾರೆ ಆ ಇಡೀ ಕ್ಯಾರೆಕ್ಟರ್ ಜೊತೆ ಥ್ರೂಔಟ್ ಕ್ಯಾರಿ ಆಗುವಂಥ ಕ್ಯಾರೆಕ್ಟರ್ ಇದು ಆ್ಯಂಡ್ ಅದ್ರ ಜೊತೆಗೆ ಇದರಲ್ಲಿ ಅಮ್ಮ ಮತ್ತು ಮಗಳ ಪ್ರೀತಿ ಹೇಗಿರುತ್ತೆ ಮತ್ತೆ ಹದಿನೆಂಟರಿಂದ ಇಪ್ಪತ್ತು ವರ್ಷದೊಳಗಡೆ ಒಂದು ಪ್ರೀತಿಯಾದಾಗ ಯಾವ ಥರ ಆ ಜನ್ರೇಷನ್ನ ಅಂದರೆ ಜನ್ರೇಷನ್ ಅವರು ಏನೇನೆಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನ ತೋರೋ ತೋರಿಸುವಂಥ ಚಿತ್ರ ಇದು ಆ್ಯಂಡ್ ಅದ್ರ ಜೊತೆಗೆ ಈ ಚಿತ್ರ ನೋಡಿದ ಮೇಲೆ ಲಾಸ್ಟಿಗೆ ಕೊನೆಗೆ ಒಂದು ಒಳ್ಳೆ ಮೆಸೇಜ್ ಇದೆ ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸೊ ಟ್ರೈಲರ್ ನೋಡಿದ್ದೀರಾ ಈಗ ಆಲ್ರೆಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯಮಾಡಿ ಶೇರ್ ಮಾಡಿ ಈ ಟ್ರೈಲರು ನಮ್ಮ ಟ್ರೈಲರ್ ಚೆನ್ನಾಗಿ ಇಟ್ಟಾದರೆ ಎಲ್ಲರೂ ಬಂದು ಮೂವಿ ನೋಡ್ತಾರೆ ಅನ್ನೋ ಒಂದು ಕನಸಿದೆ ಸೊ ದಯಮಾಡಿ ಅದಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ಆಕ್ಚುಲಿ ಇವತ್ತು ಒಂದು ನಮ್ಮ ಹೋಮ್ ಶಿಯೋಮ್ ಟ್ರೈಲರ್ ರಿಲೀಸ್ ಆಗಿದೆ ಆಲ್ರೆಡಿ ನಮ್ಮ ಒಂದು ಮೂರು ಸಾಂಗು ಒಳ್ಳೆ ರೀಚ್ ಆಗಿದೆ ತುಂಬ ಖುಷಿ ಆಗ್ತಾ ಇದೆ ನಮಗೆ ಫಸ್ಟ್ ಆಫ್ ಆಲ್ ಓಕೆ ಫಸ್ಟ್ ಆಫ್ ಆಲ್ ನಮ್ಮ ಮಾಧ್ಯಮದವರೆಗೆ ಮೀಡಿಯಾದವರೆಗೆ ಕಂಟೆಂಟ್ ಕ್ರಿಯೇಟರ್ಸ್ ನಮ್ಮ ಯೂಟ್ಯೂಬ್ ಕ್ರಿಯೇಟರ್ಸ್ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಿಕಾಸ್ ನಿಮ್ಮಿಂದನೇ ಇಷ್ಟು ರೀಚು ಈ ಸಿನಿಮಾ ಇಲ್ಲ ಬೇರೆ ಬೇರೆ ಸಿನಿಮಾಗಳು ನಮಗೆ ನನಗೆ ಸಪೋರ್ಟ್ ಕೊಡ್ತಾ ಇಲ್ಲ ತುಂಬ ಧನ್ಯವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದೇ ಸೆಪ್ಟೆಂಬರ್ ಫಿಫ್ತು ನಮ್ಮ ಸಿನಿಮಾ ತೆರೆಯಕ್ಕೆ ಬರ್ತಾ ಇದೆ ಎಲ್ಲೋ ಥಿಯೇಟರ್ ಬಂದು ನೋಡಬೇಕು ನಮ್ಮ ಸಿನಿಮಾವನ್ನು ಗೆಲ್ಲಿಸ್ಬೇಕಂತ ನನ್ನ ವಿನಂತಿ ಧನ್ಯವಾದಗಳು ಥ್ಯಾಂಕ್ ಯು ಸಿನಿಮಾದ ಮುಖ್ಯ ಜೋಶ್ ಟೈಮ್ ನಮ್ಗೆ ಒಂದು ವರ್ಡ್ ಕನ್ನಡ ಬಂದಿಲ್ಲ ಇವಾಗ ಅಟ್ಲೀಸ್ಟ್ ಕಲ್ಕೊಂಡು ಇಷ್ಟು ಮಾತಾಡಿದೆ ವೇದಿಕೆ ಮೇಲೆ ಇರೋ ನಮ್ಮ ಓಮ್ ಶೋ ಟೀಮಿಗೆ ಮತ್ತೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದರೆ ಸುನೀಲ್ ಸಾರಿಗೆ ನಮಸ್ಕಾರ ಮತ್ತು ಪ್ರೆಸ್ ಅವರು ಮೀಡಿಯೋರ್ಗ ನಮಸ್ಕಾರ ಸೊ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಮೂವಿ ಕನ್ನಡದಲ್ಲಿ ಮಾಡಿದ್ದೀನಿ ಇದು ಮೂವಿ ನನ್ನ ಸ್ಪೆಷಲ್ ಏನಂದರೆ ಫಸ್ಟ್ ಟೈಮ್ ನಾನು ಪೊಲೀಸ್ ರೋಲ್ ಮಾಡಿದ್ದೀನಿ ಇದಕ್ಕೆ ಮುಂದೆ ವಿಲ್ಲನ್ ನಿಮ್ಗೆ ಗೊತ್ತು ಯಾವ್ದೋ ಒಂದು ಕ್ಲಿಚ್ ಮಾಡಿಕೊಂಡು ಹೋಗಿ ಹೋಗಬೇಕು ಇದರಲ್ಲಿ ಆಗಿ ಒಂದು ಪೊಲೀಸ್ ರೋಲ್ ಕೊಟ್ಟಿದ್ರು ನನ್ನ ಡೈರೆಕ್ಟರ್ ಸೊ ಥ್ಯಾಂಕ್ಸ್ ಫಾರ್ ಚೇಂಜ್ ಓವರ್ ಟು ಅನದರ್ ಡೈಮೆನ್ಷನ್ ಸೊ ಚೆನ್ನಾಗಿದೆ ನನ್ನ ಪಾತ್ರ ನಾನು ತುಂಬ ಆಗಿದೆ ಸೊ ಇವರು ಹೊಸೊಬ್ರ ಥರ ಇಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್ ಥರ ಅಲ್ಲಿ ಫುಲ್ ಟ್ರೈನಿಂಗ್ ಮಾಡಿ ಆರಾಮಾಗಿ ಮಾಡಿದ್ದಾರೆ ಭಾಗವು ಮತ್ತೆ ಹೀರೋಯಿನ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರೀನಲ್ಲಿ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ ಕೃಷ್ಣ ಸ್ಟಾರ್ ಪ್ರೊಡ್ಯೂಸರ್ ಸರ್ ತುಂಬ ಎಂಕರೇಜ್ ಮಾಡಿ ನಾನು ಪ್ರತಿ ಒಂದು ಟೈಮ್ ಶೂಟಿಂಗ್ ಚೆನ್ನೈಲಿಂದ ನಾನು ಕರೆಸಿ ಕರೆಸಿ ನಂದು ಅವರು ಅವ್ರಿಗೆ ದುಬೈಲಿಂದ ಬರ್ತಾರೆ ನಾನು ಚೆನ್ನೈಲಿಂದ ಬರ್ತೀನಿ ಸೊ ಇಬ್ಬರಿಗೂ ಅವ್ರಿಗೆ ಟ್ರಾನ್ಸ್ಪೋರ್ಟಿಗೆ ಜಾಸ್ತಿ ಆಗಿದೆ ನನ್ನ ಪೇಮೆಂಟಾಗಿ ಬಟ್ ಖುಷಿ ಆಯ್ತು ಕನ್ನಡದಲ್ಲಿ ಇನ್ನೊಂದು ಹೊಸ ಟೀಮು ಒಳ್ಳೆ ಮೂವಿ ಎಲ್ಲ ಸೇರಿಸಿ ಮಾಡಿದಿವಿ ದಯವಿಟ್ಟು ನೀವು ಜನಗಳ ಸೇರಿಸಿ ಜನಗಳು ಈ ತರ ಹೊಸೊಬ್ಬರನ್ನ ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ ಇವಾಗ ರೀಸೆಂಟ್ ಆಗಿ ಒಂದು ಹೊಸ ಮೂವಿ ಕೂಡ ತುಂಬಾ ಹಿಟ್ ಆಗಿ ಎಲ್ಲರೂ ಎಂಕರೇಜ್ ಮಾಡಿದ್ದೀರಾ ಅದೇ ತರಹ್ ಪ್ರತಿಯೊಂದು ಮೂವಿನೂ ಎಂಕರೇಜ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಏನೋ ತಪ್ಪು ಮಾಡಿದರೆ ದಯವಿಟ್ಟು ಸವಿಸ್ಬೇಡಿ ಥ್ಯಾಂಕ್ ಯು ನಮ್ಮ ಸಿನಿಮಾದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದಾರೆ ಬಿಟ್ಟು ಓಂ ಶಿವಮ್ ಬಗ್ಗೆ ಇದರಲ್ಲಿ ಇನ್ನೊಂದ್ ಹೇಳಿಲ್ಲ ಓಮಿ ಮಾಡಿಲ್ಲ ಶಿವಮೊಳಿ ಮಾಡಿದ್ದೀನಿ ಉಪ್ಪಿ ಸರ್ ಜೊತೆ ನಾನು ಮರ್ತ ಹೋಗ್ಬಿಟ್ಟಿದೆ ಅಲ್ವಿಂದ್ ಸರ್ ನನ್ನ ನಮ್ಕ ಮಾಡಿಲ್ಲ ಥ್ಯಾಂಕ್ ಯು ಸುನೀಲ್ ಸರ್ ಬಂದಿದ್ದಕ್ಕೆ ಸೊ ಭಾಳ ಸದ್ದಿ ಮಿಸ್ ಆಗ್ತದೆ ಸುನೀಲ್ ಸರ್ ಅಂತ ಅವಾಗಿಂದ ಸರ್ ನಾವು ಗಾಂಧಿನಗರಲ್ಲಿ ಮಿಟ್ ಮಾಡಿದ್ವಿ ಸೊ ಮಿಸ್ ಆಗ್ತಾ ಇರ್ತದೆ ಅತಿ ಶೀಘ್ರದಲ್ಲಿ ಅವರು ಚಿತ್ರದಲ್ಲಿ ಮಾಡಬಹುದಂತ ಅನ್ಕೊಂಡಿದೀನಿ ಸೊ ಬಹಳ ಖುಷಿ ಆಯ್ತು ಸರ್ ಇಲ್ಲಿ ಬಂದಿರೋ ಮಾಧ್ಯಮದವರು ಮೀಡಿಯಾದವ್ರಿಗೂ ಯಾಕಂದ್ರೆ ಸಾಂಗ್ಸ್ ಆಲ್ರೆಡಿ ಮೂರ್ ಸಾಂಗ್ಸ್ ಒಳ್ಳೆ ಹಿಟ್ ಆಗಿದೆ ಸೊ ಅದೇ ಸರ್ ಟ್ರೈಲರ್ ನೋಡಿದೆ ಹಿಟ್ ಆಯ್ತು ಯಾಕಂದ್ರೆ ಓಂ ಶಿವಮ್ ಎರಡು ಪಾಸಿಟಿವ್ ಇರೋದ್ರಿಂದ ಖಂಡಿತವಾಗ್ ಚಿತ್ರಾನು ಹಿಟ್ ಆಗುತ್ತೆ ಎಲ್ಲರು ಸಪೋರ್ಟ್ ಮಾಡಿ ಇದೇ ಐದನೇ ತಾರೀಕು ಸೆಪ್ಟೆಂಬರ್ ರಿಲೀಸ್ ಆಗ್ತದೆ ಥಿಯೇಟ್ರಿಗೆ ಬಂದು ನೋಡಿ ನಮ್ಮ ಕನ್ನಡ ಚಿತ್ರವನ್ನು ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ ಜೈ ಹಿಂದಷ್ಟು ಎಲ್ಲ